ఏంటే నీ డక్కు, నీ ఎడ్డక్కు? ఈడల్లో పోయే చిన్న చేప జారైనా కనిపెట్టచ్చు కానీ నీలాంటి ఆడదాన్ని కనిపెట్టేది నా వల్ల కాదు. నా అన్న పెండ్లమ్మని వదనా అని మర్యాద ఇస్తే అలిగిపోతా. ఇరళ్ళకి వచ్చే పిల్ల నా గెస్ట్ హౌస్ కి రావాలా, నా పక్కన పడుకోవాలా, నా మీద కాలేసి నా కాలు కింద నలిగిపోవాలా. అప్పుడు నేను నిన్ను చూడాలా, నీవు కన్నీళ్లు పెట్టడానికి నేనే అధిపతి. దాన్ని చూసిన ప్రతి ఒక్క మగాడు గుండె పగిలి చావాలా. అదే నాకు కావాలా. అప్పుడు నేను నవ్వాలా? ಅತ್ತಿಗೆ, ಅತ್ತಿಗೆಯನ್ನು ದೇವತೆ ಎಂದು ಪೂಜಿಸಲು ನಾನೇನು ಲಕ್ಷ್ಮಣನಲ್ಲ, ರಾವಣ. ಏ! ಕಾಮದ ಕಾಮದ ಮದವೇರಿಸಿಕೊಂಡ ರಾವಣ. ಓಯ್!
ಅತ್ತಿಗೆ.
ಅತ್ತಿಗೆ, ಈ ನಿನ್ನ ಅಂದವನ್ನು ಸವಿಯಲೆಂದು ಕಾದು ನಿಂತಿರುವ ಗರುಡ ನಾನು. ಅಂತಾದರಲ್ಲಿ ನಿನ್ನನ್ನು ಬಿಡುವೆನೇ? ಹೇ!
ಅತ್ತಿಗೆ, ಅತ್ತಿಗೆ, ನಾನು ನಿನಗೆ ಕೈ ತುತ್ತು ತಿನ್ನಿಸಿದ ತಾಯಿ ಕಣೋ. ನನ್ನ ಅಂದ ಚಂದನ ಈ ರೀತಿ ವರ್ಣಿಸ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ಲವೇ ನಿನ್ನ ಜನ್ಮಕ್ಕೆ?
ಏ! ಅತ್ತಿಗೆ, ನಾಚಿಕೆ. ಐದು, ಐದು, ಐದು ಜನ ಪಾಂಡವರು ಪಾಂಚಾಲಿಯನ್ನು ಹಂಚಿ ತಿನ್ನಲಿಲ್ಲವೇ? ಅದೇ ತರ ನನ್ನ ಅಣ್ಣ ಅನುಭವಿಸಿದ ಹೆಣ್ಣನ್ನು ನಾನು ಅನುಭವಿಸುವುದು ತಪ್ಪಾ? ಆ? ಏಯ್! ಕೈ, ನಿನ್ನ ಕೈ ಏಟು ಇಷ್ಟು ರುಚಿಯಾಗಿದೆ ಅಂದರೆ, ಈ ನಿನ್ನ ದೇಹ ಅಂಗಗಳನ್ನು ಅನುಭವಿಸಿದರೆ ಇನ್ನೆಷ್ಟು ರುಚಿಯಾಗಿರಬಹುದು, ಆ?
ನೀನು ನನಗೆ ಬೇಕು. ನೀನು ಇದೇ ರೀತಿ ಆಟ ಸಾಧಿಸಿದರೆ ಅತ್ತಿಗೆ ಎನ್ನುವುದು ಮಾತ್ರ ಬಿಡುವುದಿಲ್ಲ ನಾನು. ಏಯ್!
ಅತ್ತಿಗೆ ಎಂದು ಕರೆಯಬೇಡ ನಿನ್ನ ಬಾಯಲ್ಲಿ ನನಗೆ. ಅತ್ತಿಗೆ ಎಂದರೆ ಹೆತ್ತ ತಾಯಿಯ ಸಮಾನ. ಹೆತ್ತ ತಾಯಿಯನ್ನೇ ಅತ್ಯಾಚಾರ ಮಾಡ್ತೀನಿ ಅಂತ ಹೇಳ್ತಿದ್ಯಾ ಮೂಡ? ನೋಡು, ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಒಳ್ಳೆ ಮಾತಿಂದ ಇಲ್ಲಿಂದ ಹೊರಟು ಹೋಗು. ಇನ್ನು ನಿನ್ನ ಬಾಯಲ್ಲಿ ನನಗೆ ಅತ್ತಿಗೆ ಅತ್ತಿಗೆ ಎಂದು ಕೂಗಬೇಡ.
ಈ ಕಲಿಯುಗದಲ್ಲಿ ಹೆಣ್ಣು ಅಂದವಾಗಿದ್ದರೆ ಅಕ್ಕ, ತಂಗಿ, ತಾಯಿ, ಅತ್ತಿಗೆ. ಈ ಕಲಿಯುಗದಲ್ಲಿ ಹೆಣ್ಣು ಅಂದವಾಗಿದ್ದರೆ ಅಕ್ಕ, ತಂಗಿ, ತಾಯಿ, ಅತ್ತಿಗೆ ಎಂದು ಗುರುತಿಸುವುದಿಲ್ಲ. ಎಷ್ಟೊಂದು ಸುಂದರ ಈ ಹೆಣ್ಣು ಅನ್ನುತ್ತಾರೆ ಈ ಕಲಿಯುಗದಲ್ಲಿ. ಹಾ? ಕಲೆ ಇಲ್ಲದೆ ಕಲಿಯುಗ, ದಾರಿ ತಪ್ಪಿ ನಡೆಯುವ ಈ ಕಲಿಯುಗದಲ್ಲಿ ಈಗ ನಾನು ಮಾಡುತ್ತಿರುವ ಅತ್ಯಾಚಾರದಲ್ಲಿ ತಪ್ಪೇ ಇಲ್ಲ. ಹತ್ತಿರ ಬಾ ಅಕ್ಷತಾ, ಹತ್ತಿರ ಬಾ.
ಅತ್ತಿಗೆ, ನೀವೇ ನನ್ನ ಪಾಲಿನ ದೇವರು ಅಂತ ಹೇಳ್ತಿದ್ದೆ, ಇವತ್ತು ನಿನ್ನ ಬಾಯಿಂದ ನನಗೆ ಅಕ್ಷತಾ ಅಂತ ಕೂಗ್ತಾ ಇದೀಯಾ? ಏ ಅತ್ತಿಗೆ, ನನಗೆ ಹೊಟ್ಟೆ ಹಸಿತಿದೆ, ಊಟ ನಿಮ್ಮ ಕೈ ತುತ್ತು ತಿನ್ಸಿ ಅಂತ ಹೇಳ್ತಿದ್ದೆ ನೀನು, ಇವತ್ತು ನಿನ್ನ ದೇಹ ಸುಖ ಉಣಿಸು ಅಂತ ಹೇಳ್ತಾ ಇದೀಯಾ? ನೋಡು, ಒಳ್ಳೆಯ ಮಾತಿಂದ ಹೇಳ್ತಿದ್ದೀನಿ, ಅತ್ತಿಗೆ ಹೆತ್ತ ತಾಯಿಯ ಸಮಾನ ಕೊಡು. ಇದೇ ರೀತಿ ವರ್ತಿಸಿದ್ರೆ ಆ ದೇವರು ನನ್ನ ಕಣ್ಣು ಕೇಳ್ತಾನೆ, ಎಚ್ಚರ.
ಏಯ್! ಎಚ್ಚರ ಲೇ ಹುಚ್ಚುಗೌಡೆ! ಇಡೀ ಇಡೀ ಈ ಜಗತ್ತನ್ನೇ ಸೃಷ್ಟಿಸಿದ ಹಾ ಬ್ರಹ್ಮನೇ ಮಗಳಾದ ಸರಸ್ವತಿ ಒಡನೆ ಮದುವೆ ಆದ ಯಾಕೆ? ಹಾ ಬ್ರಹ್ಮನಿಗೆ ತಿಳಿದಿರಲಿಲ್ಲವೇ ಈ ಸರಸ್ವತಿ ನಾನೇ ಸೃಷ್ಟಿಸಿರುವ ಮಗಳೆನ್ನುವ ಸತ್ಯ. ಏಯ್! ಅಂತ ದೇವರೇ ತಪ್ಪು ಮಾಡಿರುವಾಗ ಕೇವಲ ನಾನೊಬ್ಬ ಮನುಷ್ಯ ಅಂದ ಮೇಲೆ ತಪ್ಪು ಮಾಡಿದರೆ ಏನಂತೆ? ಸುಮ್ಮನೆ ಒಪ್ಪಿಗೆ ಕೊಡಿ ಅತ್ತಿಗೆ, ಈ ನಿನ್ನ ಸೌಂದರ್ಯವನ್ನು ಅನುಭವಿಸುವೆ. ಆ?
ಅಮ್ಮ ಅಮ್ಮ ಎಂದು ಕೂಗೋ ಬಾಯಲ್ಲಿ ಈ ರೀತಿ ಸರಸವಾಡಲು ಕರಿತಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ನೋಡು, ನಿನ್ನ ಅಣ್ಣ ಬರುವ ವೇಳೆ ಆಗಿದೆ. ಮನಸ್ಸಲ್ಲಿರುವ ಈ ಕೆಟ್ಟ ಆಲೋಚನೆ ಬಿಟ್ಟು ಹೊರಡೋ ಇಲ್ಲಿಂದ.
ಏಯ್! ಅಕ್ಷತಾ, ಅಕ್ಷತಾ, ನಾನು ಒಂದು ಸಲ ಮನಸ್ಸು ಮಾಡಿದರೆ ಬ್ರಹ್ಮನಿಂದಲೂ ಬದಲಾಯಿಸುವುದು ಸಾಧ್ಯವಿಲ್ಲ. ನೀನು ನನ್ನ ತಾಯಿ ಆಗಲು ನಾನು ನಿನ್ನ ಎದೆ ಹಾಲು ಕುಡಿದ ಮಗು ನಾನಲ್ಲ. ನಿನ್ನ ಅಂದದ ಅಮೃತವನ್ನು ಕುಡಿಯಲು ಗರಬಿಚ್ಚಿ ನಿಂತಿರುವ ಗರುಡ ನಾನ. ಹಸುರೆಲೆಯ ಚಿಗುರಲ್ಲಿ ಬುಸುಗುಟ್ಟುತ್ತಿರುವ ವಿಷ ಸರ್ಪ ಕಣೆ ನಾನು. ಆ? ಏ ಅಕ್ಷತಾ, ಈ ನಿನ್ನ ದೇಹವನ್ನು ಒಂದೇ ಒಂದು ಸಲ ನನಗೆ ಅರ್ಪಿಸು. ಹಾ, ಅಣ್ಣನು ಬೇಜಾರಾಗದಿಲ್ಲ. ಅಣ್ಣನಿಗೆ ಕಾಣದೆ, ಅಣ್ಣನಿಗೆ ಕಾಣದೆ ಈ ನಿನ್ನ ಮೈದನ ಜೊತೆ ಇಟ್ಟಿಕೋ ಕಳ್ಳ ಸಂಬಂಧ. ಅರಿವಾಯ್ತಾ ಅತ್ತಿಗೆ?